ಮಳೆಯ ಋತುವಿನಲ್ಲಿ ಕಾಳೇಹಳ್ಳಿ ಎನ್ನುವ ಸುಂದರ ಹಳ್ಳಿಯ ಜನರು ಬೆಳೆ ಹೊಲಗಳಲ್ಲಿ ವ್ಯಸ್ತರಾಗಿದ್ದರು. ಹಳ್ಳಿಯ ಮಧ್ಯದಲ್ಲಿ ಹರಿಯುವ ಚಿಕ್ಕ ಹೊಳೆ ಎಲ್ಲರ ಜೀವನಕ್ಕೆ ನೀರಿನ ಆಧಾರವಾಗಿತ್ತು. ಒಂದು ದಿನ ಅಕಸ್ಮಾತ್ ಭಾರೀ ಮಳೆ ಬಂದಿತು. ಹೊಳೆ ತುಂಬಿ ಹರಿದು ಅದರ ಮೇಲಿರುವ ಸಣ್ಣ ಸೇತುವೆ ಒಡೆದು ಹೋಯಿತು. ಹಳ್ಳಿಯ ಮಕ್ಕಳು ಶಾಲೆಗೆ ಹೋಗಲು, ಜನರು ಪಟ್ಟಣಕ್ಕೆ ಹೋಗಲು ಎಲ್ಲರೂ ಕಷ್ಟಕ್ಕೆ ಒಳಗಾದರು. ಹಳ್ಳಿಯ ಹಿರಿಯರಾದ ರಂಗಪ್ಪ ಅವರು ಸಭೆ ಕರೆದರು. ನಾವು ಯಾರೂ ಯಾರನ್ನು ಬೇಡಿಕೊಳ್ಳದೆ ನಮ್ಮವೇ ಹೊಸ ಸೇತುವೆ ಕಟ್ಟೋಣ ಎಂದು ಹೇಳಿದರು. ಅದನ್ನು ಕೇಳಿ ಎಲ್ಲರೂ ಒಗ್ಗಟ್ಟಿನಿಂದ ಕೈಜೋಡಿಸಿದರು. ಯುವಕರು ಕಲ್ಲುಗಳನ್ನು ತಂದು ಹಾಕಿದರು, ಮಹಿಳೆಯರು ನೀರು ಚಹಾ ತಯಾರಿಸಿದರು, ಮಕ್ಕಳು ಕಲ್ಲುಗಳನ್ನು ಸರಿಸಿಕೊಟ್ಟರು. 2 ದಿನಗಳಲ್ಲಿ ಹೊಸ ಸೇತುವೆ ಸುಂದರವಾಗಿ ನಿಂತಿತು. ಎಲ್ಲರೂ ಅದನ್ನು ನೋಡಿ ಹೆಮ್ಮೆಪಟ್ಟರು. ಮಕ್ಕಳು ಹರ್ಷದಿಂದ ಕೂಗಿದರು, ಜನ ಒಟ್ಟಾಗಿದ್ರೆ ಏನ್ ಬೇಕಾದರೂ ಸಾಧ್ಯ. ಆ ದಿನ ಹಳ್ಳಿಯ ಜನರು ಒಗ್ಗಟ್ಟಿನ ನಿಜವಾದ ಶಕ್ತಿಯನ್ನು ಅರಿತುಕೊಂಡರು. ಹಳ್ಳಿ ಮತ್ತೆ ಜೀವಂತವಾಯಿತು, ಸಂತೋಷದಿಂದ ತುಂಬಿತು.